ಆ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಬೆಳಗ್ಗೆ ಆರೂವರೆ ಆಗೈತೆ. ಸರಿ ಅಂತ ಹಸ್ಗಳ್ದೆಲ್ಲ ಹಾಲೆಲ್ಲ ಕರ್ದಾಯಿತು. ಎಲ್ಲರೂ ಕೇಳ್ತಾಯಿದ್ರು, ಅಕ್ಕ ಎಮ್ಮೆ ಹಾಲು ಕರೆಯೋದನ್ನ ಫುಲ್ ವೀಡಿಯೋ ಮಾಡಿ ಹಾಕಿ ಅಂತ. ಸರಿ ಇವತ್ತು ಸರಿ ಅದಕ್ಕೆ ನಾನು ಇವತ್ತು ಬರೀ ಎಮ್ಮೆ ಹಾಲು ಕರೆಯೋದು ಮಾತ್ರ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅದು ಕರೆಕ್ಟಾಗಿ ಟೈಮ್ ಆಗಂಗಿಲ್ಲ, ಏಳು ಗಂಟೆ ಹತ್ತತ್ರ ಹಾಲು ಕರ್ಕೊಬಿಡ್ಬೇಕು. ಕರ ತಂದು ಫಸ್ಟ್ ಬಿಟ್ಬಿಡ್ಬೇಕು ಅದ್ರ ಮುಂದೆ. ಸರಿ ಆಯ್ತು, ನಾನು ಹಾಲು ಕರೆಯೋಣ ಅಂದ್ಬಿಟ್ಟು ನಾನು ಅದಕ್ಕೂ ಬೂಸ ತಂದಿಟ್ಟೆ ತೆ ಕುಡಿಲಿ ಅಂದ್ಬಿಟ್ಟು. ಒಂದು ಐದು ತಿಂಗಳು ಗ್ಯಾಪ್ ಆಗಿತ್ತು. ಇವಾಗ ಅಲ್ಲೇ ಇಪ್ಪತ್ತು ದಿನ ಆಯಿತು ಕರು ಹಾಕಿ, ಒಂದು ತಿಂಗಳಾಯಿತು. ನಮಗೆ ಆ ಇರಲೇಬೇಕಪ್ಪ, ಸಿಕ್ಕಾಪಟ್ಟೆ ಹಸುಗಳ್ದೆಲ್ಲ ಸಿಕ್ಕಾಪಟ್ಟೆ ಈಟು ಹಾಲು.
ಬಿಡು.
ಎಮ್ಮೆ ಚೆನ್ನಾಗಿರುತ್ತೆ ಮೊಸರೆಲ್ಲ. ಅದಕ್ಕೆ ಇವತ್ತು ಫುಲ್ಲು ಬರೀ ಎಮ್ಮೆದೇ ಹಾಲು ಕರೆಯೋದು ಫುಲ್ ವೀಡಿಯೋ ಮಾಡಿದ್ದೀನಿ.
ಮಾತ್ರೆನೇ ಹಾಕ್ಬೇಕು. ಯಾದಕ್ಕೆ? ಈ ಸಣ್ಣ ಕರಿಗೆ ಮಾತ್ರೆ ಹಾಕ್ಬೇಕು. ಅದೇನು ಸಣ್ಣ ಕರನ ಅದು? ಓ, ಈ ಇದಾ ಸಿರಪ್ ಹಾಕ್ಬೇಕು. ಅದೆಷ್ಟು ಹೇಳ ನೋಡು, ಉಯ್ ತಿಂತೈತೆ. ಏ, ಅದು ಎಷ್ಟು
ಸ್ವಲ್ಪ ಫುಲ್ ಹಿಂದೆ ಬೇಕು. ಹಾಂ
ಏಯ್.
ಹ್ಞೂ.
ಎಮ್ಮೆ ಹಾಲು ಕರೆ ಸ್ವಲ್ಪ ಲೇಟಾಗನ ಆಗುತ್ತೆ, ಒಂದು ಕಾಲು ಗಂಟೆ ಬೇಕು. ಅದು ತುಂಬ ರಫ್ ಇರ್ತವೆ, ಅದು ಎಳೆಯೋಕ್ಕಾಗಲ್ಲ. ಹಸುಗಳ ಥರ ಎಲ್ಲ ಸಾಫ್ಟ್ ಅಲ್ಲ ಅದು. ನಿಧಾನಕ್ಕೆ ಸೊರ ಬಿಟ್ಟಂಗೆ ಸೊರ ಬಿಟ್ಟಂಗೆ ಕರ್ಕೊತಾ ಇರಬೇಕು. ಕೇಳ್ತಾಯಿದ್ರು ಅಕ್ಕ ಎಮ್ಮೆ ಹಾಲು ಕರೆಯೋದು ಫುಲ್ ವೀಡಿಯೋ ಮಾಡಿ ಅಂತ. ಅದಕ್ಕೆ ಇವತ್ತು ಬರೀ ಎಮ್ಮೆ ಹಾಲು ಕರೆಯೋದನ್ನೇ ಫುಲ್ ವೀಡಿಯೋ ಮಾಡಿದ್ದೀನಿ. ನಮ್ಮ ಕಡೆಯಂತೂ ಸಿಕ್ಕಾಪಟ್ಟೆ ಚಳಿ ಕಣಪ್ಪ. ಒಂದು ಏಳು ಗಂಟೆ ಎಂಟು ಗಂಟೆ ಮೇಲೆ ಒಂದು ಸ್ವಲ್ಪ ಸುಮಾರು ಅನ್ಸೋದು, ಅಲ್ಲಿವರೆಗೂ ಫುಲ್ ಚಳಿ. ಇವಾಗಲೂ ಚಳಿನೇ ಆದರೂ ಸ್ವಲ್ಪ ಬಿಸಿಲು ಬಂದಿರುತ್ತಲ್ಲ, ಏನು ಅನ್ಸಲ್ಲ. ತೋಟದ ಮನೆ ಆಗಿರೋದಕ್ಕೂ ಅದಕ್ಕೂ ಫುಲ್ಲು ಚಳಿ.
ಕೊಡುತ್ತೆ ಸುಮಾರು ಮೂರು ಲೀಟ್ರ್ ಜಾಸ್ತಿನೇ ಕೊಡುತ್ತೆ. ಇದರಲ್ಲೂ ಸಿನ್ ಸಿಂಧಿ ಎಮ್ಮೆ ಇರ್ತಾವೆ, ಅವು ಜಾಸ್ತಿ ಕೊಡುತ್ತೆ, ಐದು ಆರು ಲೀಟ್ರು ಏಳು ಲೀಟ್ರು ಅವೆಲ್ಲ ಮಾಮೂಲಿ.
ಚಂದಮ್ಮ ನಾಯಿ ಬಿಡ್ಲಾಕ್ತವಲ್ಲ ನಮ್ಮೂರಿಗೆ.
ಆಯಿತು ಹಾಲು ಕರ್ದು ಇವಾಗ ಎಷ್ಟೊತ್ತಾಯಿತು ಹಾಲು ಕರಿಯೋದು.
ಏಯ್
ಎರಡು ಸರಿನೂ ಬರೀ ಕೋಣನೇ ಹಾಕಿದ್ದೆ, ಹೆಣ್ಗರುನೇ ಹಾಕಿಲ್ಲ. ಇದು
ಏಯ್
ಸಣ್ಣ ಕರಲ್ವಾ ಪಾಪ, ಕುಡ್ಕೊಳ್ಳಿ ಹಾಲು.
ಏಯ್ ಹೆಂಗ ಆಡುತ್ತೆ ನೋಡು. ಕುತ್ಕೊಂಡು ಕುತ್ಕೊಂಡು ಹತ್ಕೊಂತ
ಆಯಿತು, ಹಾಲು ಕರೆದಿದ್ದೆಲ್ಲ ಆಯಿತು.
ಮಾಡಿವಾಗ.
ಇವತ್ತಿನ ಲಾಗ್ನಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹ್ಞೂ.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇನ್ನೂ ಎಷ್ಟೊಂದು ಮಂಜು ಹಂಗೆ ಇದೆ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.